ಪ್ರೀತಿ ಮಾಡೋದಿಲ್ಲ ಸಾಯಕ್ಕೆ ಹೆದರಲ್ಲ ಕಣ. ಕರಿಯ ನಿನ್ ತಂಗಿನ. ನೀನ್ ಹೇಳಿದ ಮಾತ್ರ ನಿನ್ ತಂಗಿ ಬಾಯಲ್ಲಿ ಹೇಳ್ಸು. ನಿನ್ನ ಮನೆ ಇಡೀ ಪ್ರಪಂಚನ ಬಿಟ್ಟು ಹೋಗ್ತೀನಿ.
ಈಗ ಸಮಾಚಾರ ಒಂದ್ ನಿಮಿಷ ತಾಳು ಬೇಟೆ. ಪ್ರೇಮ, ಏ ಪ್ರೇಮ.
ಕರೆಂಟ್ ಬಿಡೋದ್ರಾವ.
ಪ್ರೇಮ, ಇವನ್ ಯಾರಂತ ನನಗಂತೂ ಗೊತ್ತಿಲ್ಲ. ನಿನಗೇನಾದ್ರೂ ಗೊತ್ತಾ ಚಿನ್ನ?
ಬಾಯ್ ಗರುಡ.
ಪ್ರೇಮ!
ಯಾಕೋ ಗಾಬರಿ ಆಗ್ತಿದೀಯಾ? ಮೈಯಲ್ಲಿ ಏನಾದ್ರೂ ದೆವ್ವ ಕುಣಿಯುತ್ತಿದೀಯಾ? ಅವಳೇ ಗೊತ್ತಿಲ್ಲ ಅಂದ ಮೇಲೆ ನಿನಗೇನು ಕೆಲಸ ಇಲ್ಲಿ? ಹೊರಡೋಗ. ಇನ್ನು ಮುಂದೆ ಈ ಕಡೆ ತಲೆನೂ ಹಾಕ್ಬೇಡ, ಹೋಗ.
ಮುಚ್ಚ ಬಾಯಿ. ನಿನ್ನಂತ ಬೋಳಿ ಮಕ್ಕಳಿರೋದ್ರಿಂದಲೇ ಅದೆಷ್ಟೋ ನಮ್ಮಂತ ಪ್ರೇಮಿಗಳ ಬದುಕಲಿಕ್ಕಾಗದೆ ನೀರಿಗೆ ಬಿದ್ದು ವಿಷ ಕುಡಿದು ಸಾಯ್ತಾ ಇರೋದು. ಪ್ರೇಮ, ನಿನ್ನ ಕರುಳಿಗೆ ತಾಳಿ ಕಟ್ಟಿರೋದು ಯಾರು ಅಂತ ಹೇಳು. ಅವನ ತಲೆ ಕಡಿದು ನಿನ್ನ ಪಾದ ಕೀಳ್ತೀನಿ. ಹೇಳು ಪ್ರೇಮ, ಎದುರುಗಳ ಹೇಳು.
ಏನಂದೆಯೋ ಬಚ್ಚ? ಇವಳ ಕೊರಳಿಗೆ ತಾಳಿ ಕಟ್ಟಂತೆ ಅವನನ್ನೇ ಕಡಿತೀಯ? ಹೇ, ಇವಳ ಕೊರಳಿಗೆ ತಾಳಿ ಕಟ್ಟಿರುವವನು ಬೇರೆ ಯಾರು ಅಲ್ಲ, ನನ್ನ ಅತ್ತೆಯ ಮಗ ಸಂಜು. ಈಗಷ್ಟೇ ನಿನಗೆ ಹೇಳಿದನಲ್ಲ, ನಿನ್ನಲ್ಲೇನಾದ್ರೂ ಕಿಂಚಿತ್ ಧೈರ್ಯ ಅನ್ನೋದೇ ಇದ್ರೆ ಕಡಿಯ ಅವನ ತಲೆಯನ್ನ. ನಾನು ನೋಡೇ ಬಿಡ್ತೇನೆ. ತಲೆ ಕಡಿತಾನಂತೆ ತಲೆ. ಕೈಯಲ್ಲಿ ಬ್ಯಾಟು ಬಾಲ್ ಹಿಡಿದು ಕ್ರಿಕೆಟ್ ಫೀಲ್ಡ್ ಅಲ್ಲಿ ಲಲ್ಲೆ ಹೊಡೆಯೋ ನಿನಗೆಲ್ಲಿಂದ ಬರಬೇಕು ತಲೆ ಕಡಿಯೋ ಕಲೆ? ನಾನೇನಾದರೂ ತಲೆ ಕಡಿಸ್ಕೊಂಡ್ರೆ ಇನ್ನಾರು ಗಳಿಗೆಯಲ್ಲಿ ಕತ್ತರಿಸಿ ಬಿಟ್ಟೆನೋ ಈ ನಿನ್ನ ತಲೆಯನ್ನ.
ಅಂತಾನೆ ಬ್ಯಾಟ್ ಬಾಲ್ ಹಿಡಿಯೋ ಈ ಕ್ರಿಕೆಟ್ ಆಟನ ಕೈಯಲ್ಲಿ ಕತ್ತಿ ಹಿಡಿದ್ರೆ ನಾನು ಬೀಸೋ ರಭಸಕ್ಕೆ ತಲೆ ಸಿಕ್ಸರ್ ಹೋಗೋದು ಖಂಡಿತ.
ಬಾಯಿಗೆ ಬಂದಂತೆ ಬೊಗಳಬೇಡವೋ ಮಗನೇ. ನಿನಗಿನ್ನು 3 ದಿನ ಟೈಮ್ ಕೊಡ್ತೀನಿ. ಅಷ್ಟರೊಳಗೆ ನೀನೇನೇನು ಮಾಡಬೇಕು ಅನ್ಕೊಂಡಿರುವಲ್ಲೋ ಎಲ್ಲ ಮಾಡು. ಪ್ರೇಮ, ನೀನ್ ಒಳಗಡೆ ಹೋಗು.
ಪ್ರೇಮ, ನಿಲ್ಲು. ಈ ನಿಮ್ಮ ಅಣ್ಣನ ಕಟ್ಸಿರೋ ತಾಳಿನ ಕಿತ್ತು ನನ್ನ ಜೊತೆಲೆ ಬಾ, ಎಲ್ಲಾದ್ರೂ ಹೋಗಿ ಹಾಯಾಗಿರೋಣ.
ನೀನೆಷ್ಟೇ ಬಡ್ಕಂಡ್ರು ಅವಳು ನಿನ್ನ ಮಾತಿಗೆ ಬೆಲೆ ಕೊಡೋದಿಲ್ಲ ಕಣ. ಅವಳು ಈಗಾಗಲೇ ನಿನ್ನನ್ನು ಮರೆತು ಕನಸು ಮನಸ್ಸಿನಲ್ಲೂ ನೆನೆಸಿಕೊಳ್ಳದೆ ಪತಿ ಸಂಜೀವನ ಪ್ರೇಮ ಸಾಗರದಲ್ಲಿ ಮುಳುಗಿ ಹೋಗಿದ್ದಾಳೆ.
ನೋ, ನನ್ನ ಪ್ರೇಮ ನನ್ನ ಮರೆಯಲು ಸಾಧ್ಯವಿಲ್ಲ.
ಸ್ಟಾಪ್ it, stop it, ಸುವರ್ಕೆ ಬಚ್ಚ.
ನನ್ನ ಪ್ರೇಮಳ ಮುಖ ನೋಡ್ಬಿಟ್ಟು ಈಗ ಸುಮ್ಮನೆ ಹೋಗ್ತಾ ಇದ್ದೇನೆ. ಇಷ್ಟು ಮಾತ್ರ ನೆನಪಿರ್ಲಿ ಅಷ್ಟೇ.
ಪ್ರೇಮ, ಅವನ ದಾರಿ ಏನೇ ನೋಡ್ತಾ ಇದ್ಯಾ? ನಡೆಯ ಒಳಗಡೆ.